Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Tula Rashi July ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಹೈಲೈಟ್ ಬಹಳ ವಿಶೇಷವಾಗಿ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಗುರು ಪೌರ್ಣಿಮೆ ಇದೆ. ತುಲಾ ರಾಶಿ ಅಧಿಪತಿ ಯಾರು? ಶುಕ್ರ. ಗುರು ನಿಮಗೆ ಮೂರನೇ ಮನೆ ಅಧಿಪತಿ ಮತ್ತು ಆರನೇ ಮನೆ ಅಧಿಪತಿಯಾಗಿ ಶುಕ್ರನೂ ಕೂಡ ಗುರು, ಅಸುರರ ಗುರು, ದೇವತೆಗಳ ಗುರು ಬೃಹಸ್ಪತಿ. ಅದರಿಂದ ಎಲ್ಲರೂ ಕೂಡ ಹತ್ತನೇ ತಾರೀಕು ಗುರು ಪೌರ್ಣಿಮೆ ದಿನ ಗುರುಗಳ ಆರಾಧನೆ ಮಾಡಬೇಕು. ಯಾವುದೇ ಗುರುಗಳಾಗಿರಲಿ, ನಿಮಗೆ ಇಷ್ಟವಾದಂತಹ ಗುರುಗಳ ಪ್ರಾರ್ಥನೆ ಮಾಡಿ, ಗುರುಗಳ ಪಾದಸ್ಪರ್ಶವನ್ನ ಮಾಡಿ. ಸಾಯಿಬಾಬಾ ಆಗಿರ್ಬೋದು, ಶಿರಡಿ ಸಾಯಿಬಾಬಾ ಆಗಿರ್ಬೋದು, ಇಲ್ಲ ಗುರುಜಿ ನನಗೆ ಪುಟ್ಟಪರ್ತಿ ಸಾಯಿಬಾಬಾ ಇಷ್ಟ, ಮಾಡ್ಬೋದು. ನನಗೆ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಇಷ್ಟ, ಮಾಡಿ. ಶಿವಕುಮಾರ್ ಸ್ವಾಮೀಜಿಗಳನ್ನು ತುಂಬಾ ಇಷ್ಟ, ಅವರೇ ನನ್ನ ಗುರುಗಳು, ನೀವು ಮಾಡಿ, ಅವ್ರಿಗೆ ಮಾಡಿ, ಪರವಾಗಿಲ್ಲ. ರಾಯರಿದ್ದಾರೆ, ರಾಯರ್ನ ನಾನು ಪ್ರಾರ್ಥನೆ ಮಾಡೋನು, ರಾಯರ್ನ ಪೂಜೆ ಮಾಡ್ತೀನಿ, ಮಾಡಿ. ರಾಘವೇಂದ್ರ ಸ್ವಾಮಿಗಳು, ದಕ್ಷಿಣಾಮೂರ್ತಿಗಳು, ದತ್ತಾತ್ರೇಯ ಸ್ವಾಮಿಗಳು, ಯಾರನ್ನಾದ್ರೂ ಗುರುಗಳನ್ನ ನೀವು ಪ್ರಾರ್ಥನೆ ಮಾಡ್ಬೋದು. ನಾನು ಅಕ್ಕಲ್ಕೋಟು ಗುರುಗಳನ್ನ ಪೂಜೆ ಮಾಡ್ತೀನಿ, ಮಾಡಿ. ನೀವು ಯಾವುದೇ ಗುರುಗಳನ್ನ ಪೂಜೆ ಮಾಡೋದನ್ನ ಮರಿಬಾರ್ದು. ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು ಸಂಕಷ್ಟಹರ ಚತುರ್ಥಿ, ಚಂದ್ರೋದಯ ರಾತ್ರಿ ಒಂಬತ್ತು ಗಂಟೆ ನಲವತ್ತಾರು ನಿಮಿಷಕ್ಕೆ. ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು ನಾಗ ಚತುರ್ಥಿ, ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ನಾಗರ ಪಂಚಮಿ ಹಬ್ಬ. ನಾಗರ ಪಂಚಮಿ ಅನ್ನುವಂಥ ದಿನ ಸುಬ್ರಹ್ಮಣ್ಯ ದೇವರಿಗೆ ಷೋಡೋಪಚಾರ ಪೂಜೆ ನಡೆಯುತ್ತೆ. ತನಿ ಎರೆಯುವ ಪದ್ಧತಿ ಇರುತ್ತೆ. ಕೆಲವರು ಹಾಲಿನ ಉತ್ತಕ್ಕೂ ಕೂಡ ತನಿ ಎರೆಯುವ ಪದ್ಧತಿ ಇರುತ್ತೆ. ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೆಯಲಾಗುತ್ತೆ. ಹೆಣ್ಮಕ್ಳು ತನ್ನ ಸಹೋದರರಿಗೆ ಬೆನ್ನಿಗೆ ಮತ್ತು ಹೊಕ್ಕಳಿಗೆ ತುಪ್ಪವನ್ನ ಸವರುವಂತಹ ಹಬ್ಬವೇ ನಾಗರ ಪಂಚಮಿ. ಯಾರಿಗೆ ಸರ್ಪದೋಷಗಳಿದೆ ಅವರೆಲ್ಲ ಕೂಡ ನಾಗಪಂಚಮಿ ನಾಗರ ಪಂಚಮಿ ಹಬ್ಬ ಮಾಡೋದನ್ನ ಮರಿಬೇಡಿ. ಈಗ ಡೈರೆಕ್ಟ್ ಆಗಿ ರಾಶಿ ಭವಿಷ್ಯ. ತುಲಾ ರಾಶಿಯವರಿಗೆ ಹೇಗಿದೆ ಫಲಾನುಫಲ ನೋಡಿ. ತುಲಾ ರಾಶಿಯವರಿಗೆ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದು ಶನಿ ವಕ್ರಿ ಆಗ್ಬಿಡ್ತಾನೆ. ತುಲಾ ರಾಶಿಯಲ್ಲಿ ಶನಿ ಏನು ಪವರ್ಫುಲ್, ಉಚ್ಚನಾಗ್ತಾನೆ. ಅಂತಹ ಶನಿ ಈಗ ಮೀನರಾಶಿಯಲ್ಲಿದ್ದು ವಕ್ರಿಯಾಗಿ ನಿಮ್ಮ ಪಂಚಮ ಭಾವ ಐದನೇ ಮನೆಯನ್ನು ನೋಡೋದ್ರಿಂದ ನಿಮಗೆ ಬುದ್ಧಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ವೇನೋ, ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಕರೆಕ್ಟಾಗಿ ಮಾಡ್ತಾ ಇಲ್ವೇನೋ ಅನ್ನುವಂತಹ ಭ್ರಮೆಯಲ್ಲಿ ಬರ್ತೀರ. ಭ್ರಮೆ ಹೆಂಗ್ ಬಂದ್ಬಿಡುತ್ತೆ? ಸರಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಅಂತಾನೂ ಅನ್ಕೊಂಡ್ಬಿಡ್ಬೋದು ಕೆಲವರು, ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ಬೋದು, ಅದರಿಂದ ದುಃಖನೂ ಕೂಡ ಆಗ್ಬೋದು. ಯಾರೋ ಒಬ್ರು ನಿಮ್ಗೆ ರಾಂಗ್ ಗೈಡೆನ್ಸ್ ಕೊಟ್ಬಿಡ್ಬೋದು. ಇಂಥ ಕಡೆ ದುಡ್ಡ ನೀವು ಹಾಕಿ ನಿಮ್ಗೆ ಡಬಲ್ ಮಾಡ್ಕೊಟ್ಬಿಡ್ತೀವಿ, ಒಂದು ಆರು ತಿಂಗಳು ಒಂದು ವರ್ಷದಲ್ಲೆಲ್ಲ ನಿಮಗೆ ನೀವು ಒಂದು ಲಕ್ಷ ಕೊಟ್ರೆ ಇನ್ನೊಂದು ಮೂರು ತಿಂಗಳಲ್ಲಿ ನಿಮಗೆ ಎರಡು ಲಕ್ಷ ಕೊಡ್ತೀನಿ. ನೀವೇನ್ ಅನ್ಕೊಂತೀರಾ? ಓಹ್ ಪರವಾಗಿಲ್ವೇ, ಬ್ಯಾಂಕಲ್ಲಿ ಇಟ್ಟರೆ ಒಂದು ವರ್ಷ ಎಲ್ಲ ಇಟ್ಟರು ಕೂಡ ಏಳು ಪರ್ಸೆಂಟ್ ಸಿಗೋದು ಕಷ್ಟ, ಅಂದ್ರೆ ಏಳು ಏಳು ಸಾವಿರ ರೂಪಾಯಿ ಇವ್ರಿಗೆ ಯಾರಿಗೋ ಕೊಟ್ರೆ ಆರು ತಿಂಗಳಲ್ಲೇನೆ ಎರಡು ಲಕ್ಷ ಕೊಟ್ಬಿಡ್ತಾರೆ ಅಂತೇಳಿ ಮೋಸ ಆಗುವಂತ ಸಾಧ್ಯತೆ. ಇನ್ನು ಕೆಲವರು ನಿಮಗೆ ತಪ್ಪು ದಾರಿ ತೋರಿಸ್ಬೋದು. ನೋಡಪ್ಪ ಜೂಜಾಟ, ಇದರಲ್ಲಿ ಹಣ ಹಾಕು ಗೆಲ್ತೀನಿ, ನೀನ್ ದುಡ್ಡು ಮಾಡ್ಕೊಡ್ತೀನಿ. ಇದಕ್ಕೆಲ್ಲ ಯಾವುದೇ ಭ್ರಮೆಗಳಿಗೆ ಸಿಕ್ಕಿಕೊಳ್ಬೇಡಿ ತುಲಾರಾಶಿ ಜಾತಕರು. ಜೂಜಾಟ ಆಗಿರ್ಬೋದು, ಕುದುರೆ ರೇಸ್ ಆಗಿರ್ಬೋದು, ಕ್ಯಾಸಿನೋ ಇರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು. ಶೇರ್ ಮಾರ್ಕೆಟ್ ಅಲ್ಲಿ ಕೆಲವರು ಹೇಳ್ಬೋದು, ಏ ನಾನು ಇಂಟ್ರಾಡೇ ಮಾಡ್ಕೊಡ್ತೀನಿ ರೀ, ಹ್ಮ್ ನಿಮ್ಗೆ ಅತಿ ಬೇಗ ಹಣ ಮಾಡ್ಕೊಡ್ತೀನಿ ಅಂದ್ರೆ ಅದು ಮೋಸ. ತಿಳ್ಕೊಳ್ಳಿ, ಯಾರು ಕೂಡ ಅತಿ ವೇಗವಾಗಿ ನಿಮ್ ದುಡ್ಡನ್ನ ಜಾಸ್ತಿ ಡಬಲ್ ತ್ರಿಬಲ್ ಮಾಡಕ್ ಸಾಧ್ಯ ಇಲ್ಲ. ಅದು ರಾಹು ಅಲ್ಲಿರೋದ್ರಿಂದ ಆಗ್ಬಿಡುತ್ತೇನೋ ಅಂತಹ ಭ್ರಮೆ ನಿಮಗೂ ಬರ್ಬೋದು, ಬೇಡ, ಮೋಸ ಹೋಗ್ತೀರಿ ತುಲಾ ರಾಶಿ ಜಾತಕರು ಜುಲೈ ತಿಂಗಳಲ್ಲಿ. ಅಥವಾ ಮಕ್ಕಳ ಆರೋಗ್ಯ ಕೆಡುವಂತಹ ಸಾಧ್ಯತೆಗಳಿದೆ. ಹಾಗಾದ್ರೆ ಏನು ಪಾಸಿಟಿವ್, ಏನು ಒಳ್ಳೇದಾಗುತ್ತೆ ತುಲಾ ರಾಶಿಯವರಿಗೆ ಅಂದಾಗ, ನಿಮ್ಮ ಜನ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರ ಭಾಗ್ಯಭಾವದಲ್ಲಿ ಸಂಚಾರ. ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಸಾಯಂಕಾಲ ಐದು ಗಂಟೆ ಎಪ್ಪತ್ತೆರಡು ನಿಮಿಷಕ್ಕೆ ದಶಮ ಭಾವಕ್ಕೆ ಸಂಚಾರ ಆಗಿ ಕರ್ಕಾಟಕ ರಾಶಿಗೆ ಬಂದ್ಬಿಡ್ತಾನೆ. ಸೂರ್ಯ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಏಕಾದಶಾಧಿಪತಿ. ದಶಮ ಭಾವದಲ್ಲಿ ಸೂರ್ಯ ಬಂದಾಗ ಹದಿನಾರನೇ ತಾರೀಕಿನ ನಂತರ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಈಡೇರುತ್ತೆ. ಅಂದ್ರೆ ಹದಿನಾರನೇ ತಾರೀಕು ಏನು, ಉತ್ತರಾಯಣದಿಂದ ದಕ್ಷಿಣಾಯನಕ್ಕೆ ಸೂರ್ಯ ಚಂಚ ಸಂಚಾರ ಆಗ್ತಾನೆ, ಕಕ್ಷೆ ಚೇಂಜ್ ಆಗುತ್ತೆ, ಸೂರ್ಯನ ದಿಕ್ಕು ಚೇಂಜ್ ಆಗುತ್ತೆ. ಆ ಟೈಮಿಂದ ನಿಮ್ ಟೈಮ್ ಚೇಂಜ್ ಆಗುತ್ತೆ. ತುಲಾ ರಾಶಿಯವ್ರಿಗೆ ಯಾವಾಗ ಟೈಮ್ ಚೆನ್ನಾಗಾಗುತ್ತೆ, ನಮ್ಗೆ ಯಾವಾಗ ಒಳ್ಳೇದಾಗುತ್ತೆ ಅಂತ ಕೇಳ್ತಿದ್ರಲ್ಲ, ಹದಿನೈದು ಹದಿನಾರನೇ ತಾರೀಕು ಮೇಲೆ ಜುಲೈ ನಿಮ್ಮ ಅದೃಷ್ಟ ಚೇಂಜ್. ಅಂದ್ರೆ ಏನು, ನಂಗೆ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ ಗುರುಜಿ, ಸಿಗುತ್ತೆ.
ಸನ್ಮಾನಗಳಾಗ್ತಾ ಇಲ್ಲ, ನನಗಿಂತ ಜ್ಞಾನ ಕಮ್ಮಿ ಇರೋರ್ಗೆ ಸನ್ಮಾನ, ನನಗೆ ಯಾಕೆ ಆಗ್ತಾ ಇಲ್ಲ? ನಿಮಗೆ ಸನ್ಮಾನ, ಗೌರವ, ಅಧಿಕಾರ, ಉತ್ತಮವಾದ ಕೆಲಸ, ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಈಡೇರುತ್ತೆ. ರಾಜಕಾರಣಿಗಳ ಪರಿಚಯ ಆಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ, ರಾಜಕಾರಣಿಯಿಂದ ಕೆಲಸ ಆಗ್ತಿಲ್ಲ, ಕೆಲಸ ಆಗುತ್ತೆ. ನೀವು ರಾಜಕಾರಣಿಗಳೇ ಆಗಿದ್ರೆ ಉತ್ತಮವಾದ ಅಧಿಕಾರ ಪ್ರಾಪ್ತಿಯಾಗುವಂಥದ್ದು. ಸರ್ಕಾರದ ಕೆಲಸದಲ್ಲಿ ಒಳ್ಳೆ ಆಫೀಸರ್, ಅಧಿಕಾರಿಗಳಾಗಿದ್ರೆ ನಿಮ್ಗೆ ಆ ಕೆಲಸಗಳು ಆಗುವಂಥದ್ದು. ಲೋಯರ್ ಗ್ರೇಡ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಮ್ಗೆ ಏನೋ ಕೆಲಸ ಆಗ್ಬೇಕು, ಟ್ರಾನ್ಸ್ಫರ್ಸ್ ಆಗ್ಬೇಕು, ಆಗುವಂಥದ್ದು. ಏನಾದ್ರು ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವೆಲ್ಲ ಕೆಲಸಗಳು ಆಗುವಂತ ಸಾಧ್ಯತೆಗಳು ಹದಿನಾರನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ನಂತರ ನೀವು ಪ್ರಯತ್ನವನ್ನ ಮಾಡ್ಬೋದು. ಬುಧ ಕೂಡ ವಕ್ರಿ ಆಗ್ತಾ ಇದ್ದಾನೆ ಈ ತಿಂಗಳು. ಬುಧ ವಕ್ರಿ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಹತ್ತು ಐವತ್ತೆರಡಕ್ಕೆ ಬುಧ ನಿಮಗೆ ಭಾಗ್ಯಾಧಿಪತಿ ದಶಮ ಭಾವದಲ್ಲಿದ್ದು ವಕ್ರಿಯಾಗಿ ಒಂಬತ್ತನೇ ಮನೆ ನೋಡ್ತಾನೆ. ಅವಾಗ ನಿಮ್ಮ ಅದೃಷ್ಟದಿಂದ ನಿಮಗೆ ಲಕ್ಕು ಬರುವಂಥದ್ದು. ಲಕ್ ಅಂದ್ರೆ ಏನು ಗುರುಜಿ? ಕಷ್ಟಪಟ್ಟು, ಕಷ್ಟ ಸ್ವಲ್ಪ ಪಡ್ಲೇಬೇಕು ಮನುಷ್ಯ, ಕಷ್ಟಪಡದೆ ಏನು ಫಲಪ್ರಾಪ್ತಿ ಇಲ್ಲ, ಕರ್ಮ ಮಾಡೋದ್ರಿಂದನೇ ಫಲಪ್ರಾಪ್ತಿ. ಹಾಗಾದ್ರೆ ಲಕ್ ಅಂದ್ರೆ ಸ್ವಲ್ಪ ಪ್ರಯತ್ನ ಪಟ್ರೆ ಎಲ್ಲ ನೀವು ಅನ್ಕೊಂಡಿದ್ದೆಲ್ಲ ನಿಮಗೆ ಪ್ರಾಪ್ತಿಯಾಗುವಂಥದ್ದು ಫಲ ಬುಧ ಕೊಡ್ತಾ ಹೋಗ್ತಾ ಹೋಗ್ತಾನೆ. ನಿಮ್ಮ ಕಮ್ಯುನಿಕೇಶನ್ ಇಂದ ನಿಮಗೆ ಹಣ ಪ್ರಾಪ್ತಿ ಆಗುವಂಥದ್ದು. ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಿದ್ದೀರಿ, ಕಂಪ್ಯೂಟರ್ ಕೆಲಸ ಮಾಡ್ತಾ ಇದ್ದೀರಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆ ಟೈಮ್ ಅನ್ನೋದು ಆರಂಭ ಆಗ್ತಾ ಇದೆ. ಕುಜ ನೋಡಿ ಲಾಭ ಭಾವದಲ್ಲಿದ್ದಾನೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಹೇಗ್ ಪೂರ್ಣ ಆಗುತ್ತೆ? ನಿಮ್ಮ ಹಣಕಾಸಿನಿಂದ, ನಿಮ್ಮ ಕುಟುಂಬದಿಂದ, ನಿಮ್ಮೆಲ್ಲಾ ಮನೋಕಾಮನೆಗಳನ್ನ ಕೂಡ ನೀವು ಪೂರ್ಣ ಮಾಡ್ಕೊಳ್ಳೋಕ್ಕೋಸ್ಕರ ತುಲಾ ರಾಶಿ ಜಾತಕರು ಪ್ರಯತ್ನವನ್ನ ಮಾಡ್ತೀರಿ. ಇಪ್ಪತ್ತ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಕುಜ ನಿಮ್ಗೆ ಶು ಶುಭ ಫಲಗಳನ್ನೇ ಕೊಡ್ತಾನೆ. ತುಲಾ ರಾಶಿಯವರಿಗೆ ಕುಜ ಸಪ್ತಮಾಧಿಪತಿ ಕೂಡ ದ್ವಿತೀಯಾಧಿಪತಿಯಾಗಿರೋದ್ರಿಂದ ನಿಮ್ ನೀವು ಮತ್ತೆ ನಿಮ್ಮ ಸಂಗಾತಿ ಇಬ್ರು ಕೂಡಿ ಕೆಲಸಗಳನ್ನ ಮಾಡದ, ನೀವು ಮತ್ತೆ ನಿಮ್ಮ ಸಂಗಾತಿ, ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯ ಜೊತೆ, ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿಯ ಜೊತೆ ಇಬ್ರು ಸೇರಿ ಕೆಲಸ ಮಾಡೋದ್ರಲ್ಲಿ ಮಾಡಿದ್ರೆ ನಿಮಗೆ ಜಯ ಪ್ರಾಪ್ತಿಯಾಗುತ್ತೆ. ಕೆಲವು ಅಂಗಡಿಗಳಾಗಿರ್ಬೋದು, ಕೆಲವು ಶೋರೂಮ್ಗಳಾಗಿರ್ಬೋದು, ಪತಿ ಪತ್ನಿ ಇಬ್ರು ಸೇರಿ ನಡೆಸ್ತಾ ಇರ್ತೀರಾ, ಅವಾಗ ನಿಮ್ಗೆ ಲಾಭ ಅನ್ನೋದು ತಂದ್ಕೊಡುತ್ತೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣ ಆಗುತ್ತೆ. ಸಹೋದರ ಸಹೋದರಿಯಿಂದ ಲಾಭ ಆಗುತ್ತೆ. ಸ್ನೇಹಿತರ ಮುಖಾಂತರ ಕೂಡ ಲಾಭ ಆಗುತ್ತೆ. ವಿವಾಹ ಯೋಗ ಉಂಟಾಗುತ್ತೆ. ವಿವಾಹ ಯೋಗ ಅಂದಾಗ ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಇಬ್ಬರು ಜಾತಕಗಳನ್ನ ನೀವು ತೋರಿಸ್ಬೇಕು. ಯಾಕಂದ್ರೆ ವಿವಾಹ ಅನ್ನುವಂಥ ಜೀವನ ಅನ್ನುವಂಥದ್ದು ಸೆಕೆಂಡ್ ಆಫ್ your life ಅನ್ನೋದು ಸ್ಟಾರ್ಟ್ ಆಗುತ್ತೆ, ಆರಂಭ ಆಗುತ್ತೆ. ಯಾಕಂದ್ರೆ ನಿಮ್ಮ ಗ್ರಹಗಳ ಮೇಲೆ ಇನ್ನೊಬ್ಬರ ಗ್ರಹಗಳ ಪ್ರವೇಶ ಆದಾಗ ಅದು ಹೊಂದಾಣಿಕೆ ಆದ್ರೆ ನಿಮ್ಮ ಜೀವನ ಅನ್ನೋದು ಬಹಳ ಸುಖಕರವಾಗಿರುತ್ತೆ. ಇಲ್ಲ ಅಂದ್ರೆ ನರಕ ಆಗ್ಬಿಡುತ್ತೆ. ಕೋರ್ಟು, ಪೊಲೀಸ್ ಸ್ಟೇಷನ್ನು ಇದೆಲ್ಲ ಆಗ್ಲೇ ಕೆಲವರು ಅನುಭವಿಸ್ತಾ ಇರ್ತೀರಾ. ಅಂಥವ್ರನ್ನು ಜಾತಕ ತೋರ್ಸಲ್ಲ, ನಾವೇನೋ ಲಾ ನಮ್ಗೆ ಸರಿ ಮಾಡ್ಬಿಡುತ್ತೆ, ಕಾನೂನು ಸರಿ ಮಾಡ್ಬಿಡುತ್ತೆ ಅಂತ ಕೆಲವರು ಓಡಾಡ್ತಾ ಇರ್ತಾರೆ. ಕೆಲವರಿಗೆ ಜ್ಞಾನನೇ ಇರಲ್ಲ, ಸುಮ್ನೆ ಯಾರನ್ನಂದ್ರೆ ಅವ್ರನ್ನೇ ಆಕರ್ಷಣೆಗೆ ವಿವಾಹ ಆಗಿ ತೊಂದರೆಯನ್ನು ಅನುಭವಿಸ್ತಾರೆ. ವಧು ನನಗೆ ಹೊಂದ್ಕಂತಾಳ ಇಲ್ವಾ, ನಮ್ ತಂದೆ ತಾಯಿಗೆ ಹೊಂದ್ಕಂತಾಳ ಇಲ್ವಾ, ನನಗ್ ಸಿಗುವಂತಹ ವರನ ಆಯುಷು ಆರೋಗ್ಯ ಚೆನ್ನಾಗಿದೆಯಾ, ಮಕ್ಕಳಾಗ್ತಾರ ಇಲ್ವಾ, ಇವೆಲ್ಲ ನೀವು ಬರೀ ಸಾಲಾವಳಿ ನೋಡಿ ವಿವಾಹ ಆಗೋದು ತಪ್ಪು. ಇಬ್ಬರ ಜಾತಕಗಳನ್ನ ನೀವು ತೋರಿಸ್ಬೇಕಾಗತ್ತೆ. ಹಾಗಾದ್ರೆ ಕುಜ ಏಕಾದಶ ಸ್ಥಾನದಲ್ಲಿದ್ದು ಕೇತು ಇರೋದ್ರಿಂದ ನಿಮ್ಗೆ ಬರುವಂತಹ ಲಾಭಗಳು ನಿಧಾನ ಆಗ್ಬೋದು, ಸ್ವಲ್ಪ ಸ್ವಲ್ಪನೇ ಹಣ ಬರ್ಬೋದು, ಆದ್ರೆ ನಿಮಗೆ ಲಾಭ ಅನ್ನೋದು ಹಾಗೆ ಆಗತ್ತೆ. ಆದ್ರೆ ಇಪ್ಪತ್ತೆಂಟನೇ ತಾರೀಕ್ ಮೇಲೆ ಟೈಮ್ ಕೆಟ್ಟೋಗುತ್ತೆ. ಸಂಬಂಧಿಕರ ಜೊತೆ ತೊಂದರೆಗಳಾಗುವಂಥದ್ದು, ದೇಹದಲ್ಲಿ ತೊಂದರೆಗಳಾಗುವಂಥದ್ದು, ಪಾದಗಳ ತೊಂದರೆ ಆಗುವಂಥದ್ದು, ಮೂಳೆಗಳಿಗೆ ತೊಂದರೆ ಆಗುವ ನೆಗೆಟಿವ್ ಏನಾಗುತ್ತೆ ಅನ್ನೋದು ಹೇಳ್ತಾ ಇರೋದು. ವ್ಯಾಜ್ಯ ಕಲಹಗಳು ಉಂಟಾಗುವಂಥದ್ದು, ಶತ್ರುಗಳಿಂದ ತೊಂದರೆಗಳಾಗುವಂಥದ್ದು, ಅನಾವಶ್ಯಕ ಖರ್ಚು ಉಂಟಾಗುತ್ತೆ. ಯಾವಾಗ ಇಪ್ಪತ್ತೆಂಟನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ತಾರೀಕುವರೆಗೂ ತುಲಾ ರಾಶಿ ಜಾತಕರಿಗೆ ಅತ್ಯಂತ ಶುಭ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ನೋಡಿ, ಗುರು ಮತ್ತು ಶುಕ್ರ ಭಾಗ್ಯ ಭಾವದಲ್ಲಿದ್ದಾರೆ. ಗುರು ನಿಮ್ಗೆ ಗುರುಬಲ ಇದೆ. ಗುರುಬಲ ಇದ್ದಾಗ ಏನಾಗುತ್ತೆ, ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣ ಆಗುತ್ತೆ. ನಿಮ್ಮ ಅದೃಷ್ಟ ಅನ್ನೋದು ಓಪನ್ ಆಗುತ್ತೆ. ಆ ನೀವು ಗುರು ಅಂದಾಗ ಶುಭ ಗ್ರಹ, ಶುಕ್ರನು ಕೂಡ ಶುಭ ಗ್ರಹ. ಆ ಎರಡು ಗ್ರಹಗಳು ಆಕ್ಟಿವೇಟ್ ಆಗಿ ಬುಧ ಕೂಡ ತನ್ನ ಸ್ವಂತ ಮನೆಯನ್ನ ನೋಡೋದ್ರಿಂದ ಸುಲಭವಾಗಿ, ಅಂದ್ರೆ ಕಷ್ಟ ಜಾಸ್ತಿ ಪಡಬಾರ್ದು, ಸ್ವಲ್ಪ ಪ್ರಯತ್ನ ಪಟ್ಬಿಟ್ರೆ ಸಾಕು, ಸ್ವಲ್ಪ ಎಕ್ಸಲೇಟರ್ ಕೊಟ್ರೆ ಸಾಕು, ಗಾಡಿ ಮುಂದಕ್ಕೆ ಹೋಗುತ್ತಲ್ಲ, ಆ ತರ ಆರಾಮಾಗಿ ನಿಮ್ಮ ಜೀವನ ಅನ್ನೋದು ಸಾಕ್ತಾ ಹೋಗುತ್ತೆ ಈ ತಿಂಗಳು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೂ ಕೂಡ ಟೈಮ್ ಬಹಳ ಚೆನ್ನಾಗಿದೆ. ಎಲ್ಲಾ ಸಮಸ್ಯೆಗಳು ಕೂಡ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೀವೇನೇ ಚಿಂತೆಯನ್ನು ಮಾಡೋ ಅವಶ್ಯಕತೆ ಇಲ್ಲ. ಇಪ್ಪತ್ತೆಂಟನೇ ತಾರೀಕು ಮೇಲೆ ಸ್ವಲ್ಪ ಹುಷಾರಾಗಿರಿ ಅಂತ ತಿಳಿಸ್ತಾ, ಹಾಗಾದ್ರೆ ತುಲಾ ರಾಶಿ ಜಾತಕರು ಏನ್ ಪ್ರಾರ್ಥನೆ ಮಾಡ್ಬೇಕು ನಮ್ಗೆ ಒಳ್ಳೆ ಫಲ ಪ್ರಾಪ್ತಿ ಆಗ್ಬೇಕಾದ್ರೆ ಅಂದ್ರೆ, ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ ಅಂತನಾದ್ರೂ ಪಂಚಾಕ್ಷರಿ ಮಂತ್ರ ಜಪ ಮಾಡಿ, ಶಿವನಿಗೆ ಗಂಗಾಜಲದಿಂದ ಶಿವನ ಅಭಿಷೇಕ ಮಾಡಿ, ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ ಪ್ರಿಯ ವೀಕ್ಷಕರೇ, Facebook, WhatsApp group, Telegram group ಅಲ್ಲೆಲ್ಲ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.